A1TV news ವೀಕ್ಷಕರಿಗೆ ಸ್ವಾಗತ. ಎಸ್ಎಲ್ಎನ್ ಚಿತ್ರಮಂದಿರ ವಿಚಾರ: ಪರವಾನಗಿ ಪಡೆದು ಚಿತ್ರ ಪ್ರದರ್ಶನ ಮಾಡಲು ತಹಶೀಲ್ದಾರ್ ನೋಟಿಸ್. ಚಿಂತಾಮಣಿ ನಗರ ಭಾಗದಲ್ಲಿರುವ ಎಸ್ಎಲ್ಎನ್ ಚಿತ್ರಮಂದಿರವನ್ನ ಬಾಡಿಗೆಗೆ ಪಡೆದು ಚಿತ್ರಮಂದಿರವನ್ನ ನಡೆಸುತ್ತಿದ್ದು, ಚಿತ್ರಮಂದಿರದ ಪರವಾನಗಿಯನ್ನ ನವೀಕರಣಗೊಳಿಸಲಾಗಿದೆ. ಚಿತ್ರ ಪ್ರದರ್ಶನವನ್ನ ಮಾಡಿಕೊಂಡು ನಗರಸಭೆಗೆ ಕಂದಾಯವನ್ನ ಸಹ ಪಾವತಿ ಮಾಡದೆ ಸೂಕ್ತ ರೀತಿಯಲ್ಲಿ ಮೂಲಭೂತ ಸೌಕರ್ಯಗಳು, ಶೌಚಾಲಯ, ನೀರು, ಅಗ್ನಿಶಾಮಕದ ವ್ಯವಸ್ಥೆ ಇಲ್ಲದ ಕಾನೂನಿನ ವಿರುದ್ಧವಾಗಿ ನಡೆಯುತ್ತಿರುವ ಎಸ್ಎಲ್ಎನ್ ಚಿತ್ರಮಂದಿರದ ವಿರುದ್ಧ ದಲಿತ ಸೇನೆಯ ಕರ್ನಾಟಕ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಬೇಡಾ ಶ್ರೀನಿವಾಸ್ ಎನ್ ಅವರು ತಾಲೂಕು ದಂಡಾಧಿಕಾರಿಗಳಿಗೆ ಲಿಖಿತ ಮೂಲಕ ದೂರನ್ನ ಸಲ್ಲಿಸಿದರು. ಅದರ ಬೆನ್ನಲ್ಲೇ ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್ ಅವರು ಕರ್ನಾಟಕ ಚಲನಚಿತ್ರ ಕಾಯ್ದೆ 1976ರ ಅನ್ವಯ ಸದರಿ ಚಿತ್ರಮಂದಿರದಲ್ಲಿ ಯಾವುದೇ ಸೌಲಭ್ಯಗಳು ಇರುವುದಿಲ್ಲ ಹಾಗೂ ಎಲ್ಲವೂ ಕಾನೂನು ಬಾಹಿರವಾಗಿರುತ್ತದೆ. ಈ ರೀತಿಯಾಗಿ ಕಾನೂನು ಬಾಹಿರವಾಗಿ ನಡೆಯುತ್ತಿರುವ ಚಿತ್ರಮಂದಿರದ ವಿರುದ್ಧ ಹಾಗೂ ವಿಜಯ್ ಕುಮಾರ್ ಅವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಲು ಮತ್ತು ಚಿತ್ರ ಪ್ರದರ್ಶನವನ್ನ ನಿಲ್ಲಿಸಲು ನೀಡಿರುವ ನೋಟಿಸ್ನಲ್ಲಿ ವಿವರಿಸಲಾಗಿದೆ.
ಜೈ ಭೀಮ್, ಜೈ ಭೀಮ್, ಜೈ ದಲಿತ ಸೇನೆ.
ಜೈ ದಲಿತ ಸೇನೆ.
ಎಲ್ಲರಿಗೂ ನಮ್ಮ ಚಿಂತಾಮಣಿ ತಾಲೂಕಲ್ಲಿರೋ ಎಲ್ಲ ಜನಾಂಗಕ್ಕೂ ಇವತ್ತು ಹೊಸ ವರ್ಷದ ಶುಭಾಶಯಗಳನ್ನು ಮೊದಲನೇದಾಗಿ ತಿಳಿಸ್ತೀನಿ. ಅದೇ ರೀತಿಯಲ್ಲಿ ಪತ್ರಿಕಾ ಮಾಧ್ಯಮದವರಿಗೆ ಅಭಿನಂದನೆಗಳನ್ನು ತಿಳಿಸ್ತೀನಿ. ಏನು ಈ ದಿನ ಪತ್ರಿಕಾ ಮಾಧ್ಯಮದವರಿಗೆ ತಿಳಿಸ್ಕೊಡೋದೇನೆಂದ್ರೆ, ಈ ಒಂದು ಅರ್ಜಿಯನ್ನು ನೀವು ಪರಿಶೀಲನೆ ಮಾಡ್ಬೋದು. ಏನು ನಮ್ಮ ಎಸ್ಎಲ್ಎನ್ ಚಿತ್ರಮಂದಿರ ಅಕ್ರಮವಾಗಿ ಏನು ಒಂದು ಲೈಸೆನ್ಸ್ ಪಡೆದೆ ನಡೀತಾ ಇದ್ರು, ನಡ್ಸ್ಕೊಂಡು ಬರ್ತಾ ಇದ್ರು. ಆ ಒಂದು ಇದರಿಂದ ನಾವು ತಾಲೂಕು ದಂಡಾಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದೀವಿ. ಯಾವುದೇ ರೀತಿಯಲ್ಲಿ ಲೈಸೆನ್ಸು ಅವ್ರು ರಿನ್ಯೂವಲ್ ಮಾಡಿಲ್ಲ. ಯಾವುದೇ ರೀತಿಯಲ್ಲಿ ಇಲ್ಲಿ ವಾಟರ್ ಇದಾಗಿರಲಿ ಮತ್ತು ಫುಡ್ ಲೈಸೆನ್ಸ್ ಆಗಿರಲಿ, ಯಾವುದೇ ಲೈಸೆನ್ಸ್ ಪಡೆದಿರಲ್ಲ. ಆದರೆ ಅಕ್ರಮವಾಗಿ ನಡೀತಾರೆ ಅಂತ ಹೇಳ್ಬಿಟ್ಟು ನಮ್ಮ ಗಮನಕ್ಕೆ ಬಂದಿತ್ತು. ಅದರಿಂದ ಪಬ್ಲಿಕ್ ಹಿತಾಸಕ್ತಿಯಿಂದ ಮತ್ತು ನಮ್ಮ ದಲಿತ ಸೇನೆ ವತಿಯಿಂದ ನಾವು 26/12/2025ರಂದು ನಾವೊಂದು ಮನವಿ ಕೊಟ್ಟಿರ್ತೀವಿ ನಮ್ಮ ತಾಲೂಕು ದಂಡಾಧಿಕಾರಿಗಳಿಗೆ. ಈ ದಿನ ತಾಲೂಕು ದಂಡಾಧಿಕಾರಿಗೆ ಅಭಿನಂದನೆ ತಿಳಿಸ್ತೀವಿ. ಏನು ಅನುಮತಿ ಇಲ್ಲ, ಅವ್ರು ನಡೆಸ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನಮಗೊಂದು ಇನ್ಬರಹ ಕೊಟ್ಟಿದ್ದಾರೆ. ಆ ಒಂದಿದ್ರಿಂದ ಈ ಒಂದು ಇನ್ಬರಹ ಅವ್ರ ಲೈಸೆನ್ಸೇ ಅವ್ರು ರಿನ್ಯೂವಲ್ ಮಾಡಿಲ್ಲ ಅಂತ ಹೇಳ್ಬಿಟ್ಟು ನಮಗೆ ಮಾಹಿತಿ ಕೊಟ್ಟಿದ್ದಾರೆ. ಅದರಿಂದ ಲೈಸೆನ್ಸ್ ಎಲ್ಲ ರೀತಿ ಮೂಲಭೂತ ಸೌಕರ್ಯಗಳು ಇಲ್ಲದೆ ಅವರು ಓಪನ್ ಮಾಡಿದ್ದಾರೆ. ಆ ಒಂದು ಇದರಿಂದ ನಮ್ಗೆ ಈ ದಿನ ನಮಗೆ ಒಂದು ಪತ್ರವನ್ನು ಕೊಟ್ಟಿದ್ದಾರೆ. ಯಾವುದೇ ರೀತಿಯಲ್ಲಿ ಲೈಸೆನ್ಸ್ ಇಲ್ಲದೆ ನಡೆಯೋಕ್ಕೆ ಕಾನೂನಲ್ಲಿ ಇಲ್ಲ. ಆ ಥರ ನಡೆದ್ರೆ ಮತ್ತೆ ನಮ್ಮ ದಲಿತ ಸೇನೆ ವತಿಯಿಂದ ಒಂದು ಉಗ್ರ ಹೋರಾಟವನ್ನು ಮಾಡೋಕ್ಕೆ ನಾವು ಮುಂದೆ ಇರ್ತೀವಿ. ಇವತ್ತು ಈ ಒಂದು ಪ್ರೆಸ್ ಮೀಟ್.
ಏನು ನಾವು 26ನೇ ತಾರೀಕು ಕೊಟ್ಟಿದ ಮೇಲೆ ಈ ವಿಜಯ್ ಕುಮಾರ್ ಅನ್ನೋರು ಬಾಡಿಗೆ ಮಾಲೀಕರವನು, ಬಾಡಿಗೆ ಮಾಲೀಕರವರು ಕೆಲವರು ಕರ್ಕೊಂಡು ಬಂದು ಇಲ್ಲಿ ಉದ್ದೇಶಪೂರ್ವವಾಗಿ ಇಲ್ಲಿ ಗಲಾಟೆ ಇಡಬೇಕಂತ ಒಂದೇ ಕಾರಣಕ್ಕೆ ಇಟ್ಕೊಂಡು ಇಲ್ಲೆಲ್ಲ ಬಂದು ಗಲಾಟೆಗಳೆಲ್ಲ ಮಾಡಿಸ್ಬೇಕಂತ ಹೇಳ್ಬಿಟ್ಟು ಅವ್ರ ಇಂಟೆನ್ಷನ್ ಇಟ್ಕೊಂಡು ಬಂದು ಇಲ್ಲೆಲ್ಲ ನ್ಯೂಸೆನ್ಸ್ ಮಾಡಿ ದೌರ್ಜನ್ಯವಾಗಿ ಏನೂ ಅನುಮತಿ ಇಲ್ಲದೆ ಓಪನ್ ಮಾಡಿದ್ರು. ಹಾಗೆ ನಾನು ತಹಸೀಲ್ದಾರ್ ಸಾಹೇಬ್ರ ಗಮನಕ್ಕೆ ತಂದಿದ್ದೀನಿ. ತಹಸೀಲ್ದಾರ್ ಇವತ್ತು ಒಂದು ಒಳ್ಳೆ ಇದು ಯಾವುದೇ ರೀತಿಯಲ್ಲಿ ಇವ್ರಿಗೆ ಅನುಮತಿ ಇಲ್ಲ ಅಂತ ಹೇಳ್ಬಿಟ್ಟು ಮನವಿ ಕೊಟ್ಟಿದ್ದಾರೆ. ಅದಕ್ಕೆ ಹೇಳ್ತೀನಿ, ವಿಜಯ್ ಕುಮಾರ್ ಅವರೇ, ನಿಮ್ಮ ರೌಡಿ ನಿಮ್ಮ ದಬ್ಬಾಳಿಕೆ ಏನು ಇಲ್ಲದೆ ನಡೀತಾ ಇರೋದ್ರಿಂದ ನಾವು ಕೇಳಿದ್ರೆ ಅದಕ್ಕೆ ಬೇರೆ ಅವ್ರನ್ನೆಲ್ಲ ಕರ್ಕೊಂಡು ಬಂದು ಇಲ್ಲಿ ಒಂದು ರೀತಿಯಲ್ಲಿ ಗಲಾಟೆ ಸೃಷ್ಟಿ ಮಾಡೋ ರೀತಿಯಲ್ಲಿ ಮಾಡಿದ್ದೀರಾ. ಇದು ಮುಂದೆ ತಿಂಗಳಲ್ಲಿ ಪ್ರತಿಯೊಂದು ಜಾಗದಲ್ಲಿ ಇದೇ ರೀತಿಯಲ್ಲಿ ಮಾಡ್ತಾ ಇದ್ರೆ ನಾವ್ ಏನಿದೀವಿ ಈಗ ಎಲ್ಲಾ ಸಂಘಟನೆಗಳು ಏನಿದೀವೋ ಒಂದು ಸಂಘಟನೆ ಕಟ್ಕೊಂಡು ಮುಂದೆ ತಿಂಗಳಲ್ಲಿ ನಾವು ಒಂದು ದಲಿತ ಪರ ಒಕ್ಕೂಟವನ್ನು ಮಾಡಿಕೊಂಡು ಎಲ್ಲಿ ತಾಲೂಕಲ್ಲಿ ಅನ್ಯಾಯ ಆಗ್ತಾ ಇದ್ರೆ ಅಲ್ಲಿ ನ್ಯಾಯ ಕೊಡಿಸೋದಕ್ಕೆ ಮುಂದೆ ತಿಂಗಳಲ್ಲಿ ಇವತ್ತು ಒಂದು ಹೊಸ ವರ್ಷ ಶುಭ ಹೊಸ ವರ್ಷ ದಿನದಲ್ಲಿ ಹೇಳ್ತಾ ಇದ್ದೀನಿ, ಮುಂದೆ ತಿಂಗಳಲ್ಲಿ ಒಕ್ಕೂಟವನ್ನು ನಾವು ಪ್ರಾರಂಭಿಸ್ತೀವಿ. ಒಕ್ಕೂಟದಿಂದ ಈ ವಿಜಯ್ ಕುಮಾರ್ ಯಾವ ರೀತಿಯಲ್ಲಿ ಇಲ್ಲಿ ದಬ್ಬಾಳಿಕೆ ದೌರ್ಜನ್ಯ ಮಾಡ್ತಾನೋ ಇಂಥವ್ರಿಗೆಲ್ಲ ಬುದ್ಧಿ ಕೊಡೋದಕ್ಕೆ ಎಲ್ಲಾ ಜನಾಂಗವನ್ನು ಸೇರಿಸಿ ನಾವು ಒಂದು ಒಕ್ಕೂಟ ಸಮೇತ ಮಾಡಿಕೊಂಡು ಅದರಲ್ಲಿ ದಲಿತ ಸೇನೆ ಮುಂದೆ ಇರುತ್ತೆ. ದಲಿತ ಸೇನೆ ವತಿಯಿಂದ ಎಲ್ಲಾ ಕಡೆನೂ ಎಲ್ಲಿ ರೌಡಿಸಂ ದಬ್ಬಾಳಿಕೆ ದೌರ್ಜನ್ಯ ನಡೀತಾ ಇತ್ತೋ ಪಬ್ಲಿಕ್ ಅಲ್ಲಿ ನಾವು ಒಳ್ಳೆ ಒಳ್ಳೆ ಒಂದು ಹೋರಾಟಕ್ಕೆ ನಾವು ಮುಂದೆ ಇರ್ತೇವೆ ಅಂತ ಹೇಳ್ಬಿಟ್ಟು ಈ ಮೂಲಕ ನಿಮ್ಗೆ ತಿಳಿಸ್ತಾ ಇದ್ವಿ.
ಸರ್, ನಿಮ್ಗೆ ಕಾನೂನುಬದ್ಧವಾಗಿ ಈಗ ಸರ್ಕಾರದಿಂದ ನಿಮ್ಗೆ ಆದೇಶ ಕೊಟ್ಟಿದ್ದಾರಲ್ಲ ದಂಡಾಧಿಕಾರಿಗಳು, ಇದನ್ನು ಬಂದ್ ಮಾಡಬೇಕು.
ಇಲ್ಲ, ಬಂದ್ ಮಾಡಿದ್ದೀವಿ, ಬಂದ್ ಮಾಡಿದ್ದೀವಿ.
ಹಾಂ, ಬಂದ್ ಮಾಡಿದ ಮೇಲೆ ತಾವು ಯಾವುದೇ ಕಾರಣಕ್ಕೂ ಒಳಗಡೆ ಕಾಮಗಾರಿಕೆ ಮಾಡಬಾರ್ದು ಅಂತ ಹೇಳಿ ಸೂಚನೆ ಕೊಟ್ಟಿದ್ದಾರೆ.
ಒಳಗಡೆ ಕಾಮಗಾರಿ ಏನಿಲ್ಲ, ನಾವೇನೋ ಇದು ನಾವೇನು ಇದು
ಅದಕ್ಕಾಗಿ ನೀವು ಯಾಕೆ ಓಪನ್ ಮಾಡ್ಕೊಂಡಿದ್ದೀರಾ? ಸೂಕ್ತವಾದ ಕಾನೂನುಬದ್ಧವಾಗಿ ನಿಮ್ಗೇನಿದೆ ಕಾನೂನುಬದ್ಧವಾಗಿ ಎಲ್ಲನೂ ನೀವು ಕೆಲಸ ಮುಗಿಸ್ಕೊಂಡು ಕಾನೂನು ಕ್ರಮವಾಗಿ ಕರೆಕ್ಟ್ ಇದ್ದಾಗ ನೀವು ಮಾಡ್ಬೋದು ಸರ್.
ನಾವೇನು ಇದು ಓಪನ್ ಮಾಡಿಲ್ಲ, ನಾವೇನು ಓಪನ್ ಮಾಡಿಲ್ಲ, ಓಪನ್ ಏನಿಲ್ಲ.
ಈಗ ಸದ್ಯಕ್ಕೆ ನಿಮಗೆ ಕಾನೂನು ಏನು ಕೊಟ್ಟಿದೆ? ಒಳಗಡೆ ಎಲ್ಲ ಏನೋ ಕಾಮಗಾರಿ ಎಲ್ಲ ನಡೀತಾ ಇದೆ, ಅದು ಮಾಡಬಾರ್ದು ಅಂತ ಹೇಳ್ಬಿಟ್ಟು ಆದೇಶ ಆಲ್ರೆಡಿ ಕೊಟ್ಟಿದೆ ಅಲ್ಲ ನಿಮಗೆ ಸರ್ಕಾರ ಆದೇಶ ಕೊಟ್ಟಿದೆ ಅಲ್ಲ, ಈಗಾಗಲೇ ಕೊಟ್ಟಿದೆ.
ಹಾಂ, ನಾವೇನು ಓಪನ್, ಹಾಂ ಹಾಂ, ನಾವೇನು ಕೆಲಸಗಳು, ಹಾಂ, ನಮ್ದು ಇದು ಮಾಡ್ತಾ ಇರೋದು ಅಷ್ಟೇ.
ಮತ್ತೆ ನೀವೇನಕ್ಕೆ ಮಾಡ್ತಾ ಇದ್ದೀರಾ?
ನಮ್ದು ಏನು ಇದೇನಿಲ್ಲ, ನಾವೇನು ಓಪನ್ ಮಾಡಿಲ್ಲ ತಾನೇ, ಓಪನ್ ಮಾಡಿಲ್ಲ, ಇಲ್ಲ, ಏನು ಕೆಲಸಗಳು ಇಲ್ಲ.
ಅಲ್ಲ ಸರ್, ಈಗ ನೀವು ಒಳಗಡೆ ಕೆಲಸ ನಡೀತಾ ಇದೆಯಲ್ಲ, ಏನು ಕೆಲಸ ಮಾಡ್ತಾ ಇದ್ದೀರಾ?
ನಾವು ಓಪನ್ ಆಯಿತಾ, ನಮ್ದೇನು ಇದಿದೆ ಅದಕ್ಕೆ ನಾವು ಇದು ಮಾಡ್ತಾಯಿರೋದು ಅಷ್ಟೇ. ನಾವು ಇಲ್ಲೇ ಮಲಗೋದು, ಇಲ್ಲೇ ಇರೋದು, ಹಾಂ, ಅದಷ್ಟೇ, ಇನ್ನೇನಿಲ್ಲ. ಹ್ಞೂ
ನಂತರ ಈಗ ಆಲ್ರೆಡಿ ನಿಮ್ಗೆ ದಂಡಾಧಿಕಾರಿ ಮುಂದೆ ನೀವು ನೋಟಿಸ್ ನಿಂತಿದೆ, ನಿಮ್ಮದು ರಿನ್ಯೂವಲ್ಲು ಆಗಿಲ್ಲ, ಆಯಿತಾ?
ಇಲ್ಲೇ ಇಲ್ಲೇ ನಾವು ಸುಮ್ಮನೆ ಇಲ್ಲೇ, ಯಾಕಂದರೆ ಹಾಂ ಏನು ಇದು ಹೋಗ್ತಾರೆ.
ರಿನ್ಯೂವಲ್ಲು ಆಗಿಲ್ಲ. ಸರ್ಕಾರದಿಂದ ಸೂಕ್ತ ಕಾನೂನುಬದ್ಧವಾಗಿ ಏನೆಲ್ಲ ಆಗಬೇಕಾಗಿದೆ ಅವೆಲ್ಲನೂ ಕ್ರಮ ಜರುಗಿಸಿದಾದ್ಮೇಲೆ ನೀವು ಮಾಡ್ಕೋಬೋದು.
ಅದೇ ನಾವು ಇವಾಗ ನಮ್ಮ ಕಡೆ ಇರೋದು ಇಲ್ಲ, ನಮ್ಮ ಕಡೆ ಇರೋದಕ್ಕೆ ನಾನು ಹ್ಞೂ ಇಲ್ಲ, ನಾವು ನಾವು ನಮ್ಮ ಹ್ಯಾಂಡ್ ಓವರ್ ಇರೋದಕ್ಕೆ ಇವಾಗ ನಾವು ಅದನ್ನು ಇದು ಮಾಡ್ತಾ ಇರೋದು ಅಷ್ಟೇ, ಇನ್ನೇನಿಲ್ಲ.
ನಾವು ಅದಕ್ಕೆ ಅಡ್ಡಿಪಡಿಸೋರಲ್ಲ, ಕಾನೂನುಬದ್ಧವಾಗಿ.
ಸರ್, ಯಾವುದೇ ಆಗಿರಲಿ ಸರ್ಕಾರದಿಂದ ಮಾನ್ಯತೆ ಪಡೆದ್ಬಿಟ್ಟು ಮತ್ತೆ ನೀವು ಓಪನ್ ಮಾಡಿ, ಆಯ್ತಾ? ನೀವು ಇಲ್ಲ, ಇಲ್ಲಿಗಲ್ ಆಗಿ ಓಪನ್ ಮಾಡ್ಕೊಂಡು ಇಲ್ಲಿ ಚಟುವಟಿಕೆಗಳೆಲ್ಲ ಮಾಡಿ, ಕಾನೂನು ಪ್ರಕಾರ ನೀವೇನಿದೆಯೋ ಅದು.
ನಾವೇನು ಓಪನ್ ಮಾಡಿಲ್ಲ. ಹಾಂ, ಯಾಕಂದರೆ ಹೆಚ್ಚು ಕಮ್ಮಿ ಆದರೆ ಹೆಚ್ಚು ನಾವೇನಿಲ್ಲ, ನಾವು ಮಲಗೋದು, ಇದನ್ನೇ ಇರೋದು.
ಇಲ್ಲ ಇಲ್ಲ, ಕಾನೂನು ಪ್ರಕಾರ ಏನಿದೆಯೋ ಅದನ್ನ ನೀವು ಇದು ಮಾಡಿಬಿಟ್ಟು ಓಪನ್ ಮಾಡ್ಕೊಳ್ಳಿ. ಅದ್ರ ನಮ್ಗೆ ತೊಂದರೆ ಇಲ್ಲ. ಯಾಕಂದ್ರೆ ಒಳಗಡೆ ಶೌಚಾಲಯಗಳು, ಒಳಗಡೆ ಚಟುವಟಿಕೆಗಳಿಗೂ ನಡೆಸ್ತಾ ಇದ್ದಾರೆ.
ನಾವು ಓಪನ್ ಏನು ಮಾಡಿಲ್ಲ, ನಾವು ಓಪನ್ ಮಾಡಿಲ್ಲ. ಇಲ್ಲ ಇಲ್ಲ.
ಅದರಿಂದ ನಾವು ಅದನ್ನ ಮುಂದೆ ಅದ್ರ ಪ್ರಕಾರ ನೀವು ಹೋಗ್ಬಿಟ್ಟು ಓಪನ್ ಮಾಡಿ, ನಮ್ಗೆ ತೊಂದರೆ ಇಲ್ಲ. ಆದರೆ ಇಲ್ಲಿ ಇಲ್ಲಿಗಲ್ ಆಗಿ ಚಟುವಟಿಕೆಗಳು ನಡೆಸಿದ್ರೆ ನಾವು ಸುಮ್ಮನೆ ಇರಲ್ಲ. ಯಾವುದೇ ಕಾರಣಕ್ಕೂ ನಾವು ಇಲ್ಲಿ ಬಂದು ಸಾರ್ವಜನಿಕರಿಗೆ ಇಲ್ಲಿ ನ್ಯಾಯ ಕೊಡಿಸೋದಾಗಿ ನಾವು ಬಂದಿರೋದು.
ಇಲ್ಲ ಇಲ್ಲ. ಅದೇ ಅದೇ.
ಅವ್ರಿಗೇನಾದ್ರು ಸಮಸ್ಯೆ ಆದರೆ ನಾವು ಸುಮ್ಮನೆ ಇರೋಕ್ಕಂತೂ ಸಾಧ್ಯ ಇಲ್ಲ ಸರ್.
ಓಕೆ.
ದಯವಿಟ್ಟು ಬಂದ್ ಮಾಡಿ. ಕಾನೂನು ಪ್ರಕಾರ ಏನಿದೆಯೋ ಅದ್ರ ನೀವು ಇಲ್ಲಿಗಲ್ ಹೋಗ್ಬಿಟ್ಟು ನೋಟಿಸ್ ತಗೊಬಂದು ಅದನ್ನ ಏನು ಒಳಗಡೆ ಏನು ನಿಮ್ಗೆ ಏನು ಸಮಸ್ಯೆ ಅದೆಲ್ಲ ತೀರಿಸ್ಕೊಂಡು ಇದು ಬಂದು ಓಪನ್ ಮಾಡ್ಕೊಳ್ಳಿ. ನಮ್ಗೆ ಅದರಿಂದ ತೊಂದರೆ ಏನಿಲ್ಲ. ಈಗ ಕಾನೂನು ಪ್ರಕಾರವಾಗಿ ನೀವು ಓಪನ್ ಮಾಡಿದ್ದೀರಾ, ಅದು ದಯವಿಟ್ಟು ಓಪನ್ ಕ್ಲೋಸ್.